ನಮಸ್ಕಾರ ಎಲ್ರಿಗೂ, ನಮ್ಮ ಚಾನಲ್ Abbigandu Creationsಗೆ ಆತ್ಮೀಯ ಸ್ವಾಗತ. ಇವತ್ತಿನ ಆಡಿಯೋದಲ್ಲಿ ಅದ್ಭುತ ಒಂದು ಕಾನ್ಸೆಪ್ಟ್, ತುಂಬ ಜನಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅಂದ್ಕೋತೀನಿ. 3ರಿಂದ 10 ಲಕ್ಷದವರೆಗೆ ಫ್ರೀ ಚಿಕಿತ್ಸೆ ವಿಮೆ ಸಿಗುತ್ತೆ. 26 ಲಕ್ಷದವರೆಗೆ ಅಪಘಾತ ಆಕ್ಸಿಡೆಂಟ್ ಆದರೆ ವಿಮೆಗಳು ಸಿಗುತ್ತೆ. ಪತಿಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ 2 ಲಕ್ಷದವರೆಗೆ ಸಿಗುತ್ತೆ. 4 ಲಕ್ಷದವರೆಗೆ ಅಪಘಾತ ವಿಮೆ ಕೂಡ ಸಿಗುತ್ತೆ ಪತಿಗೆ. ಉಚಿತ ATM card, RuPay card ಅಂತ ಹೇಳ್ತೀವಿ, ಪ್ಲ್ಯಾಟಿನಮ್ ಕಾರ್ಡ್ ಕೂಡ ಸಿಗುತ್ತೆ. ಈ ಕಾರ್ಡ್ ಯೂಸ್ ಮಾಡೋದ್ರಿಂದ ತುಂಬ ಬೆನಿಫಿಟ್ ಕೂಡ ಇದೆ. ಉಚಿತ ಲಾಕರ್ ಕಾರ್ಯಾಚರಣೆ ಕೂಡ, ನಾವೇನು ಬ್ಯಾಂಕಲ್ಲಿ ಲಾಕರ್ ಅಂತ ಹೇಳ್ತೀವಿ, ಆ ಲಾಕರ್ ಕಾರ್ಯಾಚರಣೆಗೂ ಕೂಡ 15% ಡಿಸ್ಕೌಂಟೆಲ್ಲ ಸಿಗುತ್ತೆ. ಹಾಗಾದರೆ ಇದು ಏನು ಪ್ಲ್ಯಾನು, ಯಾವ ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡಬೇಕು, ಏನು ಮಾಡಬೇಕು ಅನ್ನೋದು ಸಂಪೂರ್ಣ ಮಾಹಿತಿಯನ್ನು ನಾವೊಂದು ಈ ಆಡಿಯೋದಲ್ಲಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಈ ಆಡಿಯೋವನ್ನು ನಿಮ್ಮ ಹತ್ರನೇ ಇಟ್ಕೊಳ್ಬೇಡಿ. ಯಾಕೆಂದರೆ ಇಷ್ಟು ಮಾತ್ರ ಅಲ್ಲ, ಪ್ರಪಂಚದಾದ್ಯಂತ ಅದು ಎಷ್ಟೋ ಜನ ಕ್ಯಾನ್ಸರ್ ಪೇಷಂಟ್ಗಳಿದ್ದಾರೆ, ಅವರಿಗೆ ಒಂದು ಅನುಕೂಲವಾಗುವಂಥ ಒಂದು ಅಕೌಂಟ್ ಇದು ಕೆನರಾ ಬ್ಯಾಂಕಲ್ಲಿ. ಸೊ ನನ್ನ ರಿಕ್ವೆಸ್ಟ್, ಪ್ರತಿಯೊಬ್ಬರೂ ಕೂಡ ಕೇಳಿ ಆದಮೇಲೆ ನಿಮ್ಮ ಎಲ್ಲ ಸೋಷಿಯಲ್ ಮೀಡಿಯಾಗಳಿದನ್ನು ಶೇರ್ ಮಾಡಿ. ಯಾಕೆಂದರೆ ಎಷ್ಟೋ ಜನ ಮಹಿಳೆಯರಿಗೆ, ಅವರ ಅವಲಂಬಿತ ಕುಟುಂಬಗಳಿಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಡೈರೆಕ್ಟಾಗಿ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ಸಂಪೂರ್ಣ ಡೀಟೇಲ್ಸನ್ನು ಕೊಡ್ತೀನಿ. ಕೆನರಾ ಏಂಜಲ್, ಕೆನರಾ ಬ್ಯಾಂಕಲ್ಲಿ ಮಾಡುವಂಥ ಒಂದು ಅಕೌಂಟ್ ಇದು ಕೆನರಾ ಏಂಜಲ್ ಅಂತ ಹೇಳಿಬಿಟ್ಟು. ನೀವು ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ ಹೇಗೆ ಮಾಡಬೇಕು, ಏನು ಮಾಡಬೇಕು ಅಂತ. ಆಯ್ತು, ನನ್ನ ಪ್ರಕಾರ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಅದ್ಭುತ ಮೈಲಿಗಲ್ಲನ್ನು ಸಾಧಿಸುವ ಒಂದು ಮೋಸ್ಟ್ ಪಾಪ್ಯುಲರ್ ಬ್ಯಾಂಕ್ ಅಂದರೆ ಖಂಡಿತ ಸರ್ಕಾರಿ ಇದರಲ್ಲಿರುವಂಥದ್ದು ಅಲ್ವಾ, ಸೌಮ್ಯದಲ್ಲಿರುವಂಥದ್ದು ಬ್ಯಾಂಕು ಕೆನರಾ ಬ್ಯಾಂಕ್ ಇರುವಂಥದ್ದು. ಸೊ ಹಾಗಾಗಿ ದೇಶದಾದ್ಯಂತ ಕೆನರಾ ಬ್ಯಾಂಕ್ನಲ್ಲಿ ಅಕೌಂಟ್ ಇದ್ದ ಪ್ರತಿ ಮಹಿಳೆಗೂ ಗುಡ್ ನ್ಯೂಸ್ ಇದು. ಅಕೌಂಟ್ ಇದ್ದವರಿಗಾಯಿತು, ಇಲ್ಲಾಂದರೆ ಈಗ ಅಕೌಂಟ್ ಮಾಡಿ ಕೂಡ ಗುಡ್ ನ್ಯೂಸನ್ನು ಪಡ್ಕೊಳ್ಳುವಂಥ ಒಂದು ಕಾನ್ಸೆಪ್ಟ್ ಇರುವಂಥದ್ದು. ಕೆನರಾ ಬ್ಯಾಂಕ್ನಲ್ಲಿ ನಿಮ್ಮದೇನಾದರೂ ಒಂದು ಸೇವಿಂಗ್ಸ್ ಅಕೌಂಟ್ ಇದ್ದರೆ, ಹಳೆಯ ಅಕೌಂಟ್ ಇದ್ದರೆ ನೀವೇನು ಮಾಡಲಿಕ್ಕಿಲ್ಲ, ಆ ಜಸ್ಟ್ ಅಕೌಂಟನ್ನು ಕೆನರಾ ಏಂಜಲ್ ಅಕೌಂಟ್ಗೆ ಜಸ್ಟ್ ಚೇಂಜ್ ಮಾಡೋದಷ್ಟೇ. ಮತ್ತು ಹೊಸದಾಗಿ ಅಕೌಂಟ್ ಓಪನ್ ಮಾಡೋ ಕಾನ್ಸೆಪ್ಟ್ ಇಲ್ಲ, ಜಸ್ಟ್ ಚೇಂಜ್ ಮಾಡುವಂಥದ್ದು. ಅದನ್ನು ಚೇಂಜ್ ಮಾಡಿ ಅದರ ಮೂಲಕ ಹಲವಾರು ಯೋಜನೆಗಳನ್ನು ಪಡ್ಕೊಳ್ಬೋದು. 1 ರೂಪಾಯಿ ನಯಾ ಪೈಸೆ ವಿಮಾ ಪ್ರೀಮಿಯಮನ್ನು ಪಾವತಿಸಲಿಕ್ಕೂ ಇಲ್ಲ, ಪಾವತಿಸದೆ ಒಂದು ಬೆನಿಫಿಟ್ ಸಿಗುತ್ತೆ. ಅದಕ್ಕೆ ನಾನು ಆವಾಗಲೇ ಹೇಳಿದ್ದು, ತುಂಬ ಜನ ಮಹಿಳೆಯರಿಗೆ ಅನುಕೂಲ ಆಗುತ್ತೆ. ನಮ್ಮ ದೇಶದಲ್ಲಿ ಇವತ್ತು ಕೂಡ ಬಡತನದ ರೇಖೆಗಿಂತ ಎಷ್ಟೋ ಜನ ಕೆಳಗಡೆ ಇದ್ದಾರೆ, ಅವರಿಗೊಂದು ಹೆಲ್ಪ್ ಆಗುತ್ತೆ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಮಹಿಳೆಯರಿಗೂ, ಎಷ್ಟೋ ದುರ್ಬಲ ಮಹಿಳೆಯರು ಕೂಡ ಇದ್ದಾರೆ, ಅವರಿಗೂ ಕೂಡ ಹೆಲ್ಪ್ ಆಗ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಪೈಸೆನೂ ಕೂಡ ವಿಮಾ ಪ್ರೀಮಿಯಮನ್ನು ಪಾವತಿಸದೆ ಕೆನರಾ ಬ್ಯಾಂಕ್ನಲ್ಲಿ ಅಕೌಂಟ್ ಇದ್ದವರು ಕೆನರಾ ಏಂಜಲ್ ಅನ್ನೋ ಅಕೌಂಟಿಗೆ ಚೇಂಜ್ ಮಾಡ್ಕೋಬೋದು. ಅಕೌಂಟ್ ಇಲ್ಲದೇ ಇದ್ದವರು ಸೇವಿಂಗ್ಸ್ ಅಕೌಂಟನ್ನು ಓಪನ್ ಮಾಡೋದ್ರ ಬದಲಿಗೆ ಈ ಅಕೌಂಟನ್ನು ಓಪನ್ ಮಾಡಿ ಇದನ್ನು ಕೂಡ ಕಂಟಿನ್ಯೂ ಮಾಡ್ಬೋದು. ಹಾಗೆ ಇದರಲ್ಲಿ ಏನು ಲಾಭಗಳು ಸಿಗತ್ತೆ ಅಂತ ಹೇಳಿದರೆ, ಕಂಪ್ಲೀಟ್ ಇದು ಮಹಿಳೆಯರಿಗಾಗಿ ಒಂದು ವಿಶೇಷ ಹೊಸ ಉಳಿತಾಯ ಖಾತೆಯನ್ನು ಕೆನರಾ ಬ್ಯಾಂಕ್ ಸ್ಟಾರ್ಟ್ ಮಾಡಿದ್ದು.
ಹೆಮ್ಮೆಯಿಂದ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಈ ಖಾತೆ ಭಾರತದಲ್ಲಿ ಮೊದಲ ಬಾರಿಗೆ ಒಂದು ಬ್ಯಾಂಕ್ ಈ ಉಳಿತಾಯ ಖಾತೆಯನ್ನು ಸ್ಟಾರ್ಟ್ ಮಾಡಿರುವಂಥದ್ದು ಕೆನರಾ ಬ್ಯಾಂಕ್. ಈ ಖಾತೆ ಮೂರು ವಿಧಗಳನ್ನು ಹೊಂದಿರುತ್ತೆ. ಈ ಖಾತೆ ವಿಶೇಷತೆ ಏನು ಗೊತ್ತಾ? ನಾನು ಅದಕ್ಕೆ ಆವಾಗಲೇ ಹೇಳಿದ್ದು, ಈ ಖಾತೆಯನ್ನು ಮಾಡಿದರೆ ಉಚಿತ ಕ್ಯಾನ್ಸರ್ ಕವರೇಜ್ ಬರುತ್ತೆ. ನಮ್ಗೆ ಗೊತ್ತಿವತ್ತು ಎಷ್ಟು ಜನಕ್ಕೆ ಕ್ಯಾನ್ಸರ್ ಪೇಷಂಟ್ಗಳಿದ್ದಾರೆ ನಮ್ಮ ದೇಶದಲ್ಲಿ, ಅವರಿಗೊಂದು ಉಚಿತ ಕ್ಯಾನ್ಸರ್ ಕವರೇಜ್ ಸಿಗುತ್ತೆ. ನಿಮ್ಮ ಜೀವನದ ಯಾವುದೇ ಹಂತದಲ್ಲಿ ಕ್ಯಾನ್ಸರ್ ಪತ್ತೆಯಾದರೂ ಕೂಡ 3ರಿಂದ 10 ಲಕ್ಷದವರೆಗೆ ಉಚಿತ ಚಿಕಿತ್ಸೆಯನ್ನು ಪಡಿಬೋದು. ಇದನ್ನು ದಯವಿಟ್ಟು ಎಲ್ರಿಗೂ ಶೇರ್ ಮಾಡಬೇಕು. ಉಚಿತ ಚಿಕಿತ್ಸೆಯನ್ನು ಪಡಿಬೋದು. ಈ ಖಾತೆಯನ್ನು ತೆರೆಯುವುದಕ್ಕೆ ಯಾವುದೇ ವಯಸ್ಸಿನ ಲಿಮಿಟ್ ಅನ್ನೋದಕ್ಕಿಂತಲೂ ಕೂಡ 18ರಿಂದ 70 ವರ್ಷಗಳು ಏಜ್ವರೆಗೂ ಕೂಡ ಈ ಕ್ಯಾನ್ಸರ್ ಕವರೇಜ್ ಕೂಡ ಇರುತ್ತೆ. ಅಷ್ಟು ವರ್ಷದವರೆಗೂ ಕೂಡ ಇದನ್ನು ಈ ಅಕೌಂಟನ್ನು ಓಪನ್ ಮಾಡಿ ಎಲಿಜಿಬಲ್ ಆಗಿರ್ತಾರೆ. ಈ ಖಾತೆದಾರರಿಗೆ ಅಷ್ಟು ಮಾತ್ರ ಅಲ್ಲ, 8ರಿಂದ 26 ಲಕ್ಷಗಳ ಅಪಘಾತ ಮರಣ ವಿಮೆ, ಆಕ್ಸಿಡೆಂಟ್ ಆಗಿ ಏನಾದರೂ ಮರಣ ಹೊಂದಿದರೆ 26 ಲಕ್ಷಗಳವರೆಗೆ ಅಪಘಾತ ವಿಮೆ ಹಣ ಕೂಡ ಸಿಗುತ್ತೆ. ಪತಿಗೆ ಏನು, ಈಗ ಮಹಿಳೆ ಈ ಅಕೌಂಟನ್ನು ಮಾಡೋದು, ಪತಿಗೆ ಏನಾದರೂ ಸಮಸ್ಯೆಗಳು ಸಂಭವಿಸಿದರೆ 2 ಲಕ್ಷಗಳ ಅಪಘಾತ ಮರಣ ವಿಮೆ ಕೂಡ ಸಿಗುತ್ತೆ. ಪತಿಗೆ 4 ಲಕ್ಷಗಳ ವಿಮಾನ ಅಪಘಾತ ವಿಮೆ, ಇನ್ ಕೇಸ್ ಫ್ಲೈಟಲ್ಲಿ ಹೋಗ್ಬೇಕು ಏನಾದರೂ ಪ್ರಾಬ್ಲಮ್ ಆಯಿತು ಅಂತ ಇಟ್ಕೊಳ್ಳಿ, ಏನು ಹೆಚ್ಚು ಕಡಿಮೆ ಆದರೂ ಕೂಡ 4 ಲಕ್ಷಗಳ ವಿಮಾನ ಅಪಘಾತ ವಿಮೆ ಕೂಡ ಸಿಗುತ್ತೆ. ಜೊತೆಗೆ ನಾನು ಆಗಲೇ ಮೆನ್ಷನ್ ಮಾಡಿದ್ದೆ, ಉಚಿತ ಪ್ಲಾಟಿನಮ್ ATM card, ವಾರ್ಷಿಕ ಯಾವುದೇ ಶುಲ್ಕ ಇಲ್ಲದೆ, ಯಾವುದೇ ಶುಲ್ಕ, ಉಚಿತ ಶುಲ್ಕ ಇಲ್ಲದೆ ಫ್ರೀಯಾಗಿ ATM card, ಅದನ್ನು ರುಪೇ ಕಾರ್ಡ್ ಅಂತ ಹೇಳಿದ್ರೆ ಪ್ಲಾಟಿನಮ್ ಕಾರ್ಡ್ ಕೂಡ ಸಿಗುತ್ತೆ. ಮತ್ತು ಉಚಿತ ಲಾಕರ್ ಕಾರ್ಯಾಚರಣೆ, ಯಾವುದೇ ಮಿತಿ ಇಲ್ಲದೆ ಉಚಿತ ಲಾಕರ್ ಕಾರ್ಯಾಚರಣೆ, ಇನ್ನೂ ಹೆಚ್ಚಾದಂಥ ಬೆನಿಫಿಟ್ಗಳು ಕೂಡ ಇದರಲ್ಲಿ ಸಿಗುತ್ತೆ. ನಾವು ಅದಕ್ಕೆ ಹೇಳಿದ್ದು, ಮೊದಲ ಬಾರಿಗೆ ನಮ್ಮ ಈ ಒಂದು ಕೆನರಾ ಬ್ಯಾಂಕ್ ಇದೆ ನಯಾ ಪೈಸೆ ವಿಮಾ ಪ್ರೀಮಿಯಮನ್ನು ಪಾವತಿಸದೆ ಕ್ಯಾನ್ಸರ್ ಕವರೇಜ್ ಪಾಲಿಸಿ ನೀಡುತ್ತಿದೆ. ಹಾಗಾಗಿ ಪ್ರತಿಯೊಬ್ಬರು ಇದನ್ನು ಎಲ್ಲರಿಗೂ ಕೂಡ ಶೇರ್ ಮಾಡೋದು ಒಳ್ಳೆಯದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ ಕೇಸ್ ನೀವು ಅಕೌಂಟ್ ಓಪನ್ ಮಾಡೋಕ್ಕೆ ಏನು ತಗೊಂಡು ಹೋಗ್ಬೇಕು, ಡಾಕ್ಯುಮೆಂಟ್ ಏನಾದರೂ ಬೇಕಂತ ಹೇಳಿದ್ರೆ ಅಫ್ಕೋರ್ಸ್ 2 ಫೋಟೋ ತೊಗೊಂಡು ಹೋಗಬೇಕು, ಆಧಾರ್ ಕಾರ್ಡ್ ತಗೊಂಡು ಹೋಗಬೇಕು, ಪ್ಯಾನ್. ಇದನ್ನು ತಗೊಂಡು ಕೆನರಾ ಬ್ಯಾಂಕ್ ಶಾಖೆಗೆ ಎಲ್ಲಿ ಯಾವುದೇ ಬ್ರಾಂಚಿಗೆ ಹೋದರೂ ಕೂಡ ನೀವು ಇದನ್ನು ಏನು ಮಾಡಿ, ಅಲ್ಲಿ ಒಂದು ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿ, ಕೆನರಾ ಏಂಜಲ್ ಅಕೌಂಟನ್ನು ಓಪನ್ ಮಾಡಿ, ಬೆನಿಫಿಟ್ ಇದೆ ಅಲ್ಲ ಅಂತ ಕೇಳಿದರೆ ಅವ್ರ ಅಕೌಂಟನ್ನು ಓಪನ್ ಮಾಡಿ ಕೊಡ್ತಾರೆ, ಯೂಸ್ ಮಾಡ್ಕೊಬೋದು. ಮತ್ತು ಇನ್ನೊಂದು ಬೆನಿಫಿಟ್ ಏನು ಅಂದರೆ, ಇದು ಒಂದು ವೇಳೆ ಆ ಕುಟುಂಬದಲ್ಲಿ ಒಬ್ಬರು ಲೇಡಿ ಈ ಅಕೌಂಟನ್ನು ಓಪನ್ ಮಾಡಿಕೊಂಡ್ರೆ ಆ ಕುಟುಂಬದ ಲೇಡಿಗೆ ಸಂಬಂಧಪಟ್ಟ 3 ಜನ ಸದಸ್ಯರಿಗೆ ಯಾವುದೇ ಒಂದು ಬ್ಯಾಂಕ್ ಈ ಕೆನರಾ ಬ್ಯಾಂಕ್ನಲ್ಲಿ ಝೀರೋ ಬ್ಯಾಲೆನ್ಸ್ನಲ್ಲಿ ಅಕೌಂಟ್ ಕೂಡ ಓಪನ್ ಮಾಡ್ಬೋದು. ಮಿನಿಮಮ್ ಡೆಪಾಸಿಟ್ ಇಡಬೇಕಾದ್ರೆ ಬಿಗಿನಿಂಗಲ್ಲಿ ಕೂಡ ಅವಶ್ಯಕತೆ ಇರೋದಿಲ್ಲ, ಝೀರೋ ಬ್ಯಾಲೆನ್ಸ್ ಕೂಡ ಇಟ್ಟು ಇದು ಮಾಡ್ಬೋದು. ಮತ್ತು ನೆಫ್ಟ್ ಮತ್ತು ಟ್ರಾನ್ಸಾಕ್ಷನ್ ಏನು ಮಾಡ್ತೀವಿ ಅದಕ್ಕೆ ಚಾರ್ಜ್ ಇರೋದಿಲ್ಲ, ಚಾರ್ಜ್ ಕೂಡ ಅಪ್ಲೈ ಆಗೋದಿಲ್ಲ, ಫ್ರೀಯಾಗಿ ಸಿಗುತ್ತೆ. ಅದು ಒಂದು ಕೂಡ ಗುಡ್ ನ್ಯೂಸ್. ಹಾಗಾಗಿ ನನ್ನ ಎಲ್ಲ ವಿಡಿಯೋ ಆಡಿಯೋಗಳನ್ನು ಇದುವರೆಗೂ ನೀವು ನೋಡಿದ್ದೀರಿ, ಬೆಂಬಲಿಸಿದ್ದೀರಿ. ನನ್ನ ರಿಕ್ವೆಸ್ಟ್ ಇದು, ಯಾಕೆಂದರೆ ದೇಶದಾದ್ಯಂತ ಎಷ್ಟೋ ಜನ ಮಹಿಳೆಯರಿದ್ದಾರೆ, ಅದು ಎಷ್ಟೋ ಜನಕ್ಕೆ ಕ್ಯಾನ್ಸರ್ ಇರ್ಬೋದು, ಸಂಬಂಧಪಟ್ಟವರಿಗೆ ಕೂಡ ಇದ್ದಿರ್ಬೋದು. ಇದು ಒಂದು ವಿಡಿಯೋ ಅವ್ರು ಮಾಡಿಕೊಂಡ್ರೆ ಆ ಕ್ಯಾನ್ಸರ್ ಬಂದ ಟೈಮಲ್ಲಿ ಈ ಒಂದು ಕವರೇಜ್ ಅವ್ರಿಗೆ ಸಿಕ್ಕಿದ್ರೆ ಲಕ್ಷಾಂತರ 10 ಲಕ್ಷವರೆಗೆ ಕವರೇಜ್ ಸಿಗುತ್ತೆ ಅನ್ನೋದಾದರೆ ಇದು ಚಿಕ್ಕ ಪುಟ್ಟ ಅಮೌಂಟ್ ಅಲ್ಲ, ಇನ್ನೊಂದು ಜೀವ ಕೂಡ ಬದುಕ್ಬೋದು. ಹಾಗಾಗಿ ಇದನ್ನು ಎಲ್ರಿಗೂ ಆದಷ್ಟು ಶೇರ್ ಮಾಡಿ. ನನ್ನ ರಿಕ್ವೆಸ್ಟ್, ಈ ಸಂದೇಶ ಸಾಧ್ಯವಾದಷ್ಟು ಮಹಿಳೆಯರಿಗೆ ತಲುಪಿಸಿ, ಕುಟುಂಬಗಳಿಗೆ ತಲುಪಿಸಿ.
ಹೊಸ ಖಾತೆಗಳನ್ನು ನೀವು ತೆರೆಯಿರಿ, ಖಾತೆಗಳಿದ್ರೆ ಅದನ್ನೇ ಚೇಂಜ್ ಮಾಡಿ ಕೆನರಾ ಏಂಜಲ್ಗೆ ಅಂತ ಹೇಳ್ತಾ ಎಲ್ಲರಿಗೂ thank you. ನಿಮ್ಮ ಸಪೋರ್ಟ್ ಹೀಗೆ ನಿರಂತರವಾಗಿರಲಿ. Thank you, thank you so much.